ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅಮೆಜಾನ್ನಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ತರಿಸಿದ್ದೀನಿ. ಫುಲ್ ಪ್ಯಾಕ್ ಆಗಿ ಅಮೆಝಾನಿಂದ ಇವತ್ತು ಬಂದಿದೆ. ಹಾಗಾದರೆ ಬನ್ನಿ ಒಂದೊಂದೇ ಆಗಿ ಅನ್ಬಾಕ್ಸ್ ಮಾಡಿ ತಿಳ್ಸ್ಕೊಂಡ್ಕೊಡ್ತೀನಿ ಯಾವ್ಯಾವ ಪ್ರಾಡಕ್ಟ್ ಇದೆ ಅಂತ. ಆ್ಯಕ್ಚುಲಿ ಮೇಜರಾಗಿ ನಾನು ಬುಕ್ ಮಾಡಿರೋದು ಏನಕ್ಕೆ ಅಂತಂದರೆ ಸ್ಟುಡಿಯೋ ಲೈಟ್ ಸೆಟಪ್ ಮಾಡೋದಕ್ಕೆ ಲೈಟ್ ಸ್ಟ್ಯಾಂಡು ಮತ್ತು ಒಂದು ಬಲ್ಪ್ ಇದೆ. ಅದು ಅದ್ರ ಜೊತೆಗೆ ಫುಲ್ಲು ಸೆಟಪ್ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಪ್ರಾಡಕ್ಟ್ಸ್ ಇದರಲ್ಲೇ ಇದೆ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗಾದರೆ ಬನ್ನಿ ವೀಡಿಯೋ ಶುರು ಮಾಡೋಣ. ಜಾಗ್ವಾರ್ ಲೈಟು ನಲ್ವತ್ತು ವ್ಯಾಟಿಂದು, ಐವತ್ತು ವ್ಯಾಟಿಂದ ಬರುತ್ತೆ, ಅರವತ್ತು ವ್ಯಾಟಿಂದ ಬರುತ್ತೆ. ಫಿಫ್ಟಿ ವ್ಯಾಟ್ ಕೇಳದೆ ಸಿಗಲಿಲ್ಲ, ಸೊ ಅದಕ್ಕೋಸ್ಕರ ಫಾರ್ಟಿ ವ್ಯಾಟ್ ಬುಕ್ ತೊಗೊಂಬಂದಿದ್ದೀನಿ. ಆ್ಯಕ್ಚುಲಿ ಎರಡು ಲೈಟ್ ಬೇಕಾಗಿರೋದು. ನಾನು ಅಟ್ ಪ್ರೆಸೆಂಟ್ ಈ ಲೈಟ್ ಹಾಕಿ ಚೆಕ್ ಮಾಡ್ತೀನಿ. ಸದ್ಯಕ್ಕೆ ಈ ಬಾಕ್ಸ ಓಪನ್ ಮಾಡಿ ಲೈಟ್ ಯಾವ ಥರ ಇದೆ ಅಂತ ತೋರಿಸ್ಕೊಂಡ್ಕೊಡ್ತೀನಿ ನೋಡಿ. ಇದಕ್ಕೇನು ಸಿಸರ್ ಬೇಕಾಗಿಲ್ಲ ಅನಿಸುತ್ತೆ ಮೇ ಬಿ. ಇದ್ರಾಗೆ ವಾರಂಟಿ ಏನಿಲ್ಲ. ಆ್ಯಕ್ಚುಲಿ ನಾನು ಓಪನ್ ಮಾಡಿಸ್ಬಿಟ್ಟು ಎರಡು ವರ್ಷ ಅಂತ ಇದಕ್ಕೆ ವಾರಂಟಿ. ಇಲ್ಲಿ ಡೇಟ್ ಬರ್ದಿದ್ದಾರೆ, ಇವತ್ತಿನ ಡೇಟ್ ಹಾಕಿದ್ದಾರೆ. ಇಲ್ಲಿಂದ ಎರಡು ವರ್ಷ ತನಕ ವ್ಯಾಲಿಡಿಟಿ ಇರುತ್ತೆ. ಕ್ವಾಲಿಟಿ ಏನೋ ಚೆನ್ನಾಗಿದೆ, ವೆಯ್ಟ್ ಇದೆ, ಒಂದು ಹಂಡ್ರೆಡ್ ಗ್ರಾಮು ಇಲ್ಲ ಟೂ ಹಂಡ್ರೆಡ್ ಗ್ರಾಮ್ ಇದೆ. ರೇಟ್ ಬಂದ್ಬಿಟ್ಟು ಇದು ಅರೌಂಡು ನಿಮಗೆ ಸ್ಟೋರಲ್ಲಿ ಏನಾದರೂ ನಾರ್ಮಲ್ ಸ್ಟೋರಲ್ಲಿ ಬುಕ್ ಮಾಡ್ತಿ ತೊಗೊತಿದ್ದೀರಾ ಅಂತಂದರೆ ನಾನ್ನೂರ ಎಂಬತ್ತು ರೂಪಾಯಿನೇನಾಗುತ್ತೆ. ಆನ್ಲೈನಲ್ಲಿ ಬೈ ಬೈ ಮಾಡಿದ್ರು ಒಂದು ತ್ರೀ ಏಯ್ಟಿ ರುಪೀಸ್ ಏನೋ ಆಗುತ್ತೆ. ಸೊ ನಾನು ಅಂದರೆ ಅಂಗಡಿಲೇ ತೊಗೊಂಬಂದಿರೋದು. ಇದನ್ನು ಸೈಡ್ ಗಿಡನ. ನೆಕ್ಸ್ಟ್ ಪ್ರಾಡಕ್ಟ್ ಬಂದಿದ್ದು ಗೋಡೆಕ್ಸಿಂದು ಅಂಬ್ರಲಾ ವಿತ್ ಸಾಫ್ಟ್ ಪೇಪರ್ ಬರುತ್ತೆ. ಹಾಗಾದರೆ ಇದನ್ನು ಓಪನ್ ಮಾಡೋಣ. ಇದು ಮಾಡೆಲ್ಲು ಟೆಕ್ಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಆ್ಯಕ್ಚುಲಿ ಇದು ಚಿಕ್ಕ ಸೀಸರ್ ಆಯಿತು, ಟ್ರೈ ಮಾಡ್ತೀನಿ ಇದರಲ್ಲಿ ಓಪನ್ ಮಾಡೋಕ್ಕೆ. ಆ್ಯಕ್ಚುಲಿ ಇದೇ ನಾನೇ ಅನಿಸುತ್ತೆ ಫಸ್ಟು ಇಷ್ಟೊಂದು ವರ್ಷ ಕಟ್ ಮಾಡ್ತಿರೋದು. ನಾನು ಒಂದು ಸೈಡ್ ಮಾತ್ರ ಓಪನ್ ಮಾಡ್ತೀನಿ, ಪೂರ್ತಿ ಏಕ ಓಪನ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಟೈಮು ಸೀಸರ್ ಒಂದು ಬುಕ್ ಮಾಡ್ತೀನಿ ದೊಡ್ಡದು. ಫುಲ್ಲು ಪ್ರಾಡಕ್ಟ್ ಬಂದುಬಿಟ್ಟು ಇದೊಂದು ಸೈಡ್ ಗಿಡನ ಈ ಥರ ಕಾಣಿಸುತ್ತೆ ಅಂಬ್ರಲಾ ಇದು. ವಿತ್ ಇದರಲ್ಲಿ ಸಾಫ್ಟ್ ಪೇಪರ್ ಬರುತ್ತೆ. ನಿಮಗೆ ಲೈಟು ಡೈರೆಕ್ಟ್ ರಿಫ್ಲೆಕ್ಟ್ ಆಗಲ್ಲ, ಪೇಪರ್ ಹಾಕಿದ್ಮೇಲೆ ಒಂಥರ ಸಾಫ್ಟ್ ಲೈಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಇದ್ರ ಜೊತೆಲಿ ಅದನ್ನು ಕೊಟ್ಟಿದ್ದಾರೆ. ಈಗ ಆ್ಯಕ್ಚುಲಿ ಈ ಸೀಸರ್ ಯೂಸ್ ಆಗುತ್ತೆ. ನಾವು ನಾರ್ಮಲ್ ಛತ್ರಿ ಪೇಪರ್ ಯಾವ ಥರ ಇರುತ್ತೆ ಅದೇ ಥರನೇ ಇದೆ, ಬಟ್ ಒಳಗಡೆ ಕ್ವಾಲಿಟಿ ಚೆನ್ನಾಗಿದೆ ಅನಿಸುತ್ತೆ. ಓ, ಇದು ಪೌಚ್ ಆ್ಯಕ್ಚುಲಿ ಇದ್ರೊಳಗಡೆ ಇದೆ ಅಂಬ್ರಲಾ. ಇದು ನೀವೇನು ನೋಡ್ತಿದ್ದೀರ ಇದೆಲ್ಲ ಪೌಚು, ಇದ್ರೊಳಗಡೆ ಅಂಬ್ರಲಾ ಇದೆ. ಇದನ್ನು ಇಲ್ಲಿ ಪ್ರೆಸ್ ಮಾಡಿ ಈ ಥರ ಓಪನ್ ಮಾಡಿ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಅಂಬ್ರಲಾ. ಇದ್ರೊಳಗಡೆ ಸಾಫ್ಟ್ ಪೇಪರೇ ಕಾಣಿಸ್ತಿಲ್ಲ.
ಹ್ಞೂ ಇದು ಸಾಫ್ಟ್ ಪೇಪರು, ಎರಡು ಕಂಬೈಂಡಾಗಿ ಒಂದರಲ್ಲೇ ಕಳಿಸ್ತಾರೆ. ಇದು ಮಾಡಲು ಟೆಕ್ಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಇದನ್ನ ಸೈಡ್ಗಿಡೋಣ. ಇದು ಸಾಫ್ಟ್ ಪೇಪರ್. ಇದು ಕ್ವಾಲಿಟಿ ಯಾವ ಥರ ಇದೆ ಅಂತ ನೋಡೋಣ. ಕ್ವಾಲಿಟಿ ಏನೋ ಚೆನ್ನಾಗಿದೆ. ಸೆಟಪ್ ಮಾಡಿದ್ಮೇಲೆ ಪೂರ್ತಿ ತೋರಿಸ್ತೀನಿ. ಅಲ್ಲಿವರೆಗೂ ಇದನ್ನು ಸೈಡಲ್ಲಿ ಇಟ್ಟಿರೋಣ. ಇದು ಕೂಡ ನಿಮ್ಗೆ ಯಾವ ಥರ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ಒಂದ್ಸತಿ. ಇದು ರಿಫ್ಲೆಕ್ಟರ್. ಇದು ಏನು ಕಾಣಿಸ್ತಿದೆ ಇದೆಲ್ಲ ಫುಲ್ಲು ರಿಫ್ಲೆಕ್ಟರು. ನಮಗೆ ಲೈಟಿಂಗ್ಸ್ ಏನಾದರೂ ಇಲ್ಲಿ ಲೈಟ್ ಆನ್ ಮಾಡಿದ ತಕ್ಷಣ ಇದಕ್ಕೆ ಹೋಗಿ ರಿಟರ್ನ್ ಬರುತ್ತೆ. ಸೊ ಇದು ರಿಫ್ಲೆಕ್ಟರು. ಹೆವಿದು ಹಾಕಿದ್ದಾರೆ, ಕ್ವಾಲಿಟಿ ಚೆನ್ನಾಗಿದೆ ಗೋಡೆಕ್ಸ್ದು. ಸೊ ಅದಕ್ಕೋಸ್ಕರ ಅನಿಸುತ್ತೆ ಎಲ್ಲರೂ ಗೋಡೆಕ್ಸೇ ಬೈ ಮಾಡೋದು. ಇದು ಬಲ್ಬ್ ಹೋಲ್ಡರು ಅರೌಂಡು ಏಳ್ನೂರ ಎಂಟು ರೂಪಾಯಿನೇ ಆಯಿತು ವಿತ್ ಡೆಲಿವರಿ ಚಾರ್ಜಸ್ಸು. ಆ್ಯಕ್ಚುಲಿ ಇದೇ ಫಸ್ಟ್ನೇ ಪ್ರಾಡಕ್ಟ್ ಅನಿಸುತ್ತೆ ಇಷ್ಟೊಂದು ವರ್ಸ್ಟಾಗಿ ಕಳಿಸಿರೋದು. ಇಲ್ಲ ಅಥವಾ ನನಗೆ ಬರೋ ಪ್ರಾಡಕ್ಟೇ ಈ ಥರ ಬರ್ತವೇನೋ. ಕ್ವಾಲಿಟಿನೇ ಚೆನ್ನಾಗಿರಲ್ಲ ಪ್ಯಾಕಿಂಗ್ದು. ಪ್ರಾಡಕ್ಟ್ ಚೆನ್ನಾಗಿರುತ್ತೆ ಬಟ್ ಕ್ವಾಲಿಟಿ ಪ್ಯಾಕಿಂಗ್ ಚೆನ್ನಾಗಿರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಡ್ಯಾಮೇಜ್ ಆಗಿಲ್ಲ ಅಂದರೆ ಸಾಕು. ಟೋಟಲ್ ಇದರಲ್ಲಿ ಕನ್ವರ್ಟರ್ ಇವೆರಡು ಆ್ಯಕ್ಚುಲಿ ಸೆಟಪ್. ಇದು ಇದು ವಿತೌಟ್ ಬುಕ್ ಮಾಡ್ಬೋದು. ಇವೆರಡು ಏನು ಕನ್ವರ್ಟರ್ ಇದೆಯಲ್ಲ, ಇದು ವಿತೌಟ್ ಬುಕ್ ಮಾಡಿದ್ರೆ ಇನ್ನೂ ಕಮ್ಮಿ ಆಗುತ್ತೆ. ನಾನು ವಿತ್ ಅದು ಅದ್ರ ಜೊತೆಲೇ ಬುಕ್ ಮಾಡಿದ್ದೀನಿ, ಯಾಕೆಂದರೆ ಪ್ರೈಸ್ ಒಂದು ಸತಿ ಕಮ್ಮಿ ಆಗ ಪ್ರೈಸ್ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಜೊತೆಲೇ ಬುಕ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದನ್ನು ತರಿಸ್ಲಿಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಡೈರೆಕ್ಟು ಬಲ್ಪ್ ಏನಿದೆಯಲ್ಲ ಇದನ್ನು ಇಲ್ಲಿ ಫಿಟ್ ಮಾಡೋಕ್ಕೆ ಬರೋಲ್ಲ. ಸೊ ಅದಕ್ಕೆ ಇದು ಕನ್ವರ್ಟರ್ ಏನಿದೆ ಬಲ್ಪಿಗೆ ಕನೆಕ್ಟ್ ಮಾಡೋದಕ್ಕೆ ಅದನ್ನು ಅದಕ್ಕೋಸ್ಕರ ಅಂತಲೇ ಇದನ್ನು ತರಿಸಿರೋದು. ಸೊ ಇದನ್ನು ಸೈಡಲ್ಲಿ ಇಡೋಣ. ಡಿಜಿಟೆಕ್ದು ಲೈಟಿಂಗ್ ಸ್ಟ್ಯಾಂಡು, ಇದು ಲೈಟಿಂಗು ಆಗುತ್ತೆ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಇದು ನೈನ್ ಫೀಟು ನಾನು ಬುಕ್ ಮಾಡಿರೋದು. ಸಿಕ್ಸ್ ಫೀಟು ಇದೆ, ಫೋರ್ ಫೀಟು ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಬೋದು. ಇದು ಅರೌಂಡು ಸೆವೆನ್ ನೈಂಟಿ ನೈನ್ ಏನೋ ಆಯಿತು. ಆ್ಯಕ್ಚುಲಿ ನಾನು ಫಸ್ಟ್ ತರಿಸಿರೋದು ಇವಾಗ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತಿದೆಯಲ್ಲ ಇದೇ ಡಿಜಿಟೆಕ್ದು, ಅದು ಫೋರ್ ಫೀಟ್ ಅನಿಸುತ್ತೆ ಮೇ ಬಿ. ಅದು ಕ್ವಾಲಿಟಿ ಚೆನ್ನಾಗಿದೆ. ಸೊ ಅದನ್ನು ನೋಡಿ ಇದನ್ನು ಬುಕ್ ಮಾಡಿರೋದು. ಇದು ಹೆವಿ ಸ್ಟ್ರೆಂತ್ ಇದೆ. ಹ್ಞೂ ಸೈಡಲ್ಲಿ ಇಡೋಣ ಅದನ್ನು. ಲಾಕ್ ಕೊಟ್ಟಿರ್ತಾನೆ, ಇದನ್ನು ಪ್ರೆಸ್ ಮಾಡಿ ಹಿಂದೆ ಅಂದರೆ ಲಾಕ್ ಓಪನ್ ಆಗುತ್ತೆ. ಮೂರು ಓಪನ್ ಮಾಡ್ಕೊಳ್ಳಿದ್ದು. ಮೂರು ಲಾಕ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಪ್ರೆಸ್ ಮಾಡಿ ಕೆಳಗಡೆ ಹಿಂಗೆ ಅಂತಂದರೆ ನಿಮಗೆ ಸ್ಪೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಷ್ಟು ಸರೌಂಡಿಂಗ್ ಕವರ್ ಮಾಡ್ತಿದೆ, ಇಷ್ಟು ಬೇಡ ಅಂತಂದರೆ ನೀವೇನು ಕೆಳಗಡೆ ಅಂದಿರ್ತೀರೋ ಸ್ವಲ್ಪ ಮೇಲ್ಗಡೆ ಅಂದರೆ ಸ್ಪೇಸು ಕಮ್ಮಿ ಹಿಡ್ಕೊಳ್ಳುತ್ತೆ. ಆಗ ಇದನ್ನು ಲಾಕ್ ಮಾಡಿ ಇಲ್ಲಿಂದ ಮೇಲಕ್ಕೆ ಈಗ ಇದನ್ನು ಲಾಕ್ ಮಾಡಿ ಇದನ್ನು. ಸೊ ನನಗೆ ಇಷ್ಟೊಂದು ಹೈಟ್ ಏನು ಬೇಡ, ನಾನು ಇಲ್ಲಿಗೆ ಫ್ರೀಸ್ ಮಾಡ್ತಿದ್ದೀನಿ, ನನಗೆ ಇಷ್ಟು ಸಾಕು. ಇದೇನು ಕಾಣಿಸ್ತಿದೆಯಲ್ಲ, ಇದು umbrella holder including bulb holder. ಇದನ್ನು ಫಿಕ್ಸ್ ಮಾಡೋಣ ಫಸ್ಟು. ಅಪ್ ಸೈಡ್ ಇರಬೇಕು, ಇದು ಡೌನ್ ಸೈಡ್ ಇರಬೇಕು. ಇದನ್ನು ಈ ಥರ ಇಲ್ಲಿ ಸ್ಕ್ರೂ ಕೊಟ್ಟಿರ್ತಾರೆ, ಇದನ್ನು ಲೂಸ್ ಮಾಡಿಕೊಂಡ್ರೆ ಇಲ್ಲಿ ಫಿಟ್ ಮಾಡ್ಬೋದು. ಈಗ ಟೈಟ್ ಮಾಡ್ತಾಯಿದ್ದೀನಿ, ಫುಲ್ಲು ಫಿಟ್ ಆಗೋವರೆಗೂ ಆ ಸ್ಕ್ರೂ ಟೈಟ್ ಮಾಡಿದ್ರೆ ಬಿಗ್ಗೆ ಹಿಡ್ಕೊಳ್ಳುತ್ತೆ, ಅಲ್ಲಿವರೆಗೂ ಟೈಟ್ ಮಾಡಬೇಕು. ನೆಕ್ಸ್ಟು ಇದಕ್ಕೆ ಕನ್ವರ್ಟರ್ ಇವಾಗಲೇ ಹಾಕೊಂಡ್ಬಿಡ್ತೀನಿ, ಲಾಸ್ಟಿಗೆ ಹಾಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಇದೇ ಕನ್ವರ್ಟರು, ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿಟ್ಬಿಟ್ಟು ಈ ಥರ ಹಿಂಗೆ ತಿರುಗಿದ್ರೆ ಫಿಟ್ ಆಗುತ್ತೆ. ಇಷ್ಟೇ ಸಿಂಪಲ್. ಬಿಗ್ಗೆ ಹಿಡ್ಕೊಂಬಿಟ್ಟು ಇಲ್ಲಿ ಲಾಕ್ ಮಾಡಿದ್ರೆ ರಿಟರ್ನ್ ಬರೋಲ್ಲ. ಫಸ್ಟು ಇಲ್ಲಿ ಕೆಳಗಡೆ ಎರಡು ಜಿಪ್ ಇರುತ್ತೆ, ಇದನ್ನು ಹಿಂಗೆ ಓಪನ್ ಮಾಡಿಬಿಟ್ಟು ಪೂರ್ತಿ ಓಪನ್ ಮಾಡಬೇಕು. ಒಂದು ಸ್ವಲ್ಪ ಲೂಸ್ ಇದ್ದರೆ ಪೂರ್ತಿ ಓಪನ್ ಮಾಡಬೇಕು, ಇಲ್ಲ ಅಂತಂದರೆ ಇದರೊಳಗಡೆ ಕೂರೋದಿಲ್ಲ. ಪೂರ್ತಿ ಓಪನ್ ಮಾಡಿದ್ದೀನಿ. ಈಗ ಒಂದು ಸೈಡಿಂದ ತೊಗೊಂಡ್ರೆ ಈಸಿಯಾಗಿ ಫಿಟ್ ಮಾಡ್ಬೋದು. ಇದು ಒಳಗಡೆ ಈ ಥರ ಹಾಕಿದ್ದಾದಮೇಲೆ ಇಲ್ಲಿ ಚಿಕ್ಕದಾಗಿ ಒಂದು ಹೋಲ್ ಇರುತ್ತೆ, ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕ ಸ್ಕ್ರೂ ಇರುತ್ತೆ, ಅದನ್ನು ಫುಲ್ಲು ಲೂಸ್ ಮಾಡ್ಕೊಬೇಕಾಗುತ್ತೆ. ಲೂಸ್ ಆದಮೇಲೆ ಅದರೊಳಗಡೆ ಇದನ್ನು ಒಳಗಡೆ ಬಂದಿದೆ ನೋಡಿ. ಈಗ ಇದನ್ನು ಟೈಟ್ ಮಾಡಿದ್ರೆ ಬಿಗ್ಗೆ ಕುತ್ಕೊಳ್ಳುತ್ತೆ. ಈಗ ಇವೆರಡು ಟೈಟ್ ಮಾಡಿದ್ರೆ, ಲಾಸ್ಟಲ್ಲಿ ಇದೆಯಲ್ಲ ಇವೆರಡು ಟೈಟ್ ಮಾಡಿದ್ರೆ ಇದು ಶೇಕ್ ಆಗಲ್ಲ. ಜಿಪ್ಪು ಲಾಕ್ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ನಾನು ಆ್ಯಕ್ಚುಲಿ ಒಂದೇ ಲೈಟ್ ತೊಗೊಂಡಿರೋದು. ಇದರಲ್ಲಿ ಯಾವ ಥರ ಲೈಟಿಂಗ್ಸ್ ಬರುತ್ತೆ ಅಂತ ಚೆಕ್ ಮಾಡೋಣ ಫಸ್ಟು. ಆ್ಯಕ್ಚುಲಿ ಪ್ಲಗ್ ಮಾಡಿದ್ದೀನಿ, ಈಗ ಆನ್ ಮಾಡಿಬಿಟ್ಟು ಒಂದ್ಸತಿ ಚೆಕ್ ಮಾಡೋಣ, ಯಾಕೆಂದರೆ ಇದೊಂದು ಸ್ವಲ್ಪ ಗ್ರಿಪ್ ಇಲ್ಲ. ಸೊ ಅದಕ್ಕೆ ನಾವು ಹಾಕ್ತಿರೋ ಲೈಟ್ ಏನಿದೆಯಲ್ಲ ಅದು ಡೈರೆಕ್ಟ್ ರಿಫ್ಲೆಕ್ಟ್ ಆಗುತ್ತೆ, ಕ್ಲಿಯರ್ ಇರಲ್ಲ, ಸಾಫ್ಟ್ನೆಸ್ ಇರಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಆಫ್ ಮಾಡಿಬಿಟ್ಟು ಪೇಪರ್ ಹಾಕಿ ಚೆಕ್ ಮಾಡೋಣ. ಪೇಪರ್ ಹಾಕಿದ್ಮೇಲೆ ಇಲ್ಲಿ ಕ್ಲಿಕ್ ಮಾಡೋಕ್ಕೆ ನಮ್ಗೆ ಆಪ್ಷನ್ ಇರಲ್ಲ, ಸೊ ಆನ್ ಮಾಡಿಟ್ಟಿರ್ತೀನಿ, ಅಲ್ಲಿ ಪ್ಲಗ್ ಆಫ್ ಮಾಡ್ತೀನಿ. ಪ್ಲಗ್ಗು ಫಸ್ಟು ಆಫ್ ಮಾಡಿದೆ, ಇಲ್ಲಿ ಸ್ವಿಚ್ಚು ಆನ್ ಮಾಡಿದ್ದೀನಿ. ಆ್ಯಕ್ಚುಲಿ ಪೇಪರ್ನ ಫಿಟ್ ಮಾಡೋದು ಯಾವ ಥರ ಅಂತಂದರೆ, ಇಲ್ಲಿ ಹಿಂಗೆ ಒಳಗಡೆ ಮಡ್ಚ್ಕೊಂಡಿರುತ್ತೆ, ನಿಮಗೆ ಕಾಣಿಸ್ತಿದೆಯಲ್ಲ, ಈ ಥರ ಒಳಗಡೆ ಮಡ್ ಮಡ್ಚ್ಕೊಂಡಿರುತ್ತೆ. ಇದನ್ನೇ ಇಲ್ಲಿ ಓಪನ್ ಮಾಡಬೇಕಾಗತ್ತೆ. ಆ ಮಡ್ಚ್ಕೊಂಡಿರೋ ಥರ ಡೈರೆಕ್ಟಾಗಿ ಏನಾದರೂ ಹಾಕಿದ್ದೀರಾ ಅಂತಂದರೆ ಪೂರ್ತಿ ಫಿಟ್ಟಾಗಿ ಕೂತ್ಕೊಳ್ಳಲ್ಲ. ನಾನು ಆಲ್ರೆಡಿ ಒಂದ್ಸತಿ ಟ್ರೈ ಮಾಡಿ ನೋಡಿದೆ. ಸೊ ಇದನ್ನು ಹಿಂಗೆ ಓಪನ್ ಮಾಡಬೇಕಾಗತ್ತೆ. ಇದನ್ನು ಪೂರ್ತಿ ಓಪನ್ ಮಾಡಿದ್ದಾದಮೇಲೆ ಅದಕ್ಕೆ ಅಂಟಿಸಿದ್ರೆ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಪೂರ್ತಿ ಲೈಟು ಸೆಟಪ್ ಆಗಿದೆ. ಹಾಗಾದರೆ ಆನ್ ಮಾಡಿಬಿಟ್ಟು ಚೆಕ್ ಮಾಡೋಣ ಯಾವ ಥರ ಬರುತ್ತೆ ಅಂತ. ಈ ಥರ ಬರುತ್ತೆ. ಈ ಲೈಟ ಅಲ್ಲೇ ಶಿಫ್ಟ್ ಮಾಡ್ತೀನಿ, ಈ ಕ್ಯಾಮ್ರಾ ಇಲ್ಲೇ ಶಿಫ್ಟ್ ಮಾಡ್ತೀನಿ. ಆವಾಗ ನಿಮಗೆ ನಾರ್ಮಲ್ ಲೈಟು ಆನ್ ಮಾಡಿ ಚೆಕ್ ಮಾಡ್ತೀನಿ, ಹಾಗೆ ಈ ಸ್ಟುಡಿಯೋ ಲೈಟ್ ಆನ್ ಮಾಡಿ ಚೆಕ್ ಮಾಡ್ತೀನಿ ಯಾವ ಥರ ಬರುತ್ತೆ ಅಂತ. ಆಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಸೊ ಸ್ವಿಚ್ ಮಾಡೋಣ. ಆ್ಯಕ್ಚುಲಿ ನೀವೇನು ಇವಾಗ ನಾನು ನೋಡ್ತಾ ಇದ್ದೀರೋ ಇದು ನಾರ್ಮಲ್ಲು ನಾರ್ಮಲ್ ಲೈಟಿಂಗ್ಸು, ಇದರಲ್ಲಿ ಈ ಥರ ಕಾಣಿಸ್ತಿದೆ. ಸೊ ಈಗ ನಾನು ಸ್ಟುಡಿಯೋ ಲೈಟು ಆನ್ ಮಾಡಿಬಿಟ್ಟು ಚೆಕ್ ಮಾಡೋಣ ಯಾವ ಥರ ಕಾಣಿಸ್ತಿದೆ ಅಂತ.